ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನೊಂದು ವಿಷಯ ಹೇಳಕ್ಕೆ ಬಂದಿದ್ದೀನಿ. ಅದು ಒಳ್ಳೆಯದ ಅಥವಾ ಕೆಟ್ಟದ ನೀವೇ ಡಿಸೈಡ್ ಮಾಡಬೇಕು. ಕರ್ನಾಟಕದ ಎಲ್ಲ K S R T C ಇಲಾಖೆಯವರಿಗೆ driver ಅಥವಾ ಕಂಡಕ್ಟರ್ ಮತ್ತು ಡಿಪೋ ಮ್ಯಾನೇಜರ್ ಹಾಗೆ ಎಲ್ಲ ಸಿಬ್ಬಂದಿ ವರ್ಗದವರಿಗೂ solo traveler Sharath ಮಾಡುವ ಹೃತ್ಪೂರ್ವಕ ಧನ್ಯವಾದಗಳು. ವೀಕ್ಷಕರೇ, ಹಗಲು ರಾತ್ರಿ ಅನ್ನದೇ ಡ್ರೈವರ್ ಅಥವಾ ಕಂಡಕ್ಟರ್ ಇವರಿಬ್ಬರು ಕೂಡ ನಮ್ಮ ಕರ್ನಾಟಕ ಸರ್ಕಾರ ಸಾರಿಗೆ ನಿಗಮ ನಿಯಮಿತ ಒಂದು ಸಂಸ್ಥೆಯಲ್ಲಿ ತುಂಬ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಅದು ಯಾವ ರೋಡಾಗಲಿ ಅಥವಾ ಯಾವುದೇ ಘಾಟ್ ಸೆಕ್ಷನ್ ಆಗಲಿ ಎಲ್ಲೇ ಆಗಲಿ, ಒಟ್ಟಿನಲ್ಲಿ ಪ್ರಯ ಆದರೆ ಪ್ರಯಾಣಿಕರನ್ನ ಸೇಫಾಗಿ ಕರ್ಕೋಗಿ ಸೇಫಾಗಿ ಕರ್ಕೊಬಂದು ಅವರವರ ಸ್ಥಳಗಳಲ್ಲಿ ಸೇಫಾಗಿ ತಲುಪಿಸ್ತಾರೆ, ಆಯಿತಾ? ಸೊ ನಾನು ಹೇಳೋಕ್ಕೆ ಬಂದಿದ್ದೀನಿ ಅಂದರೆ, ಎಲ್ಲ ನಮ್ಮವರೇ, ಯಾರೂ ಇಲ್ಲ ಅಂತ ಹೇಳಲ್ಲ. ಆದರೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಫೆಬ್ರವರಿ ಹದಿನೆಂಟನೇ ತಾರೀಕು ಮೈಸೂರು ರಾಮಸ್ವಾಮಿ ವೃತ್ತದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್. ಜಸ್ಟ್ ಆ ವಿಡಿಯೋನೂ ಕೂಡ ನಾನು ನಿಮಗೆ ರೆಕಾರ್ಡ್ ಕೂಡ ಮಾಡ್ಕೊಂಡಿದ್ದೀನಿ ಆ ವಿಡಿಯೋ ತೋರ್ಸೋದಕ್ಕೆ. ಸೊ ನಾನು ಆಲ್ರೆಡಿ ಬಸ್ ನಂಬರ್ ಕೂಡ ತಮ್ಮೇಲಲ್ಲೇ ಹಾಕಿದ್ದೀನಿ. ನಾನು ಹೇಳೋದಿಷ್ಟೇ, ಅವತ್ತು ಸಂಜೆ ನಾಲ್ಕು ಗಂಟೆ ನಾವು ಬಸ್ಸಿಗೆ ಬರೋದೇ ಅಪರೂಪ ಅಲ್ವಾ? ಟ್ರೈನ್ ಮಿಸ್ ಆಯಿತು ಅಂತ ಬಸ್ಸಿಗೆ ಬಂದ್ವಿ. ನಮಗೆ ಎಮರ್ಜೆನ್ಸಿಗೆ ಯಾವುದೇ ಒಂದು ಸಾರಿಗೆ ಇಲಾಖೆದು ವೆಹಿಕಲ್ಸ್ ಆಗಲಿ ನಾವು ಅದನ್ನು ಯೂಸ್ ಮಾಡ್ಕೊಳ್ಳೇಬೇಕು, ಆಯಿತಾ? ನಮ್ಮ ಟೈಮ್ ಪ್ರಕಾರ ಇರೋದಕ್ಕೇ ಯೂಸ್ ಮಾಡ್ಕೊಳ್ತೀವಿ. ಇಲ್ಲಾಗಿದ್ದ ಇನ್ಸಿಡೆಂಟ್ ಏನಂದರೆ, ಅವತ್ತು ಬಸ್ಸು ತುಂಬ ಖಾಲಿ ಇದೆ. ಅವ್ರೇನು ಹೇಳ್ತಾ ಇದ್ದಾರೆ ಕಂಡಕ್ಟರ್, ನೀವು ಸಬರ್ ಬಸ್ ಸ್ಟ್ಯಾಂಡ್ಗೆ ಬರಬೇಕು ಅಂತ. ರಾಮಸ್ವಾಮಿ ಸರ್ಕಲ್ ಸಿಗ್ನಲಲ್ಲಿ, ಸಿಗ್ನಲ್ ಅಂದರೆ ಸಿಗ್ನಲ್ ಮಧ್ಯೆ ಅಲ್ಲ, ಸಿಗ್ನಲಿಂದ ಹಿಂದೆ ಲೆಫ್ಟ್ ಸೈಡಲ್ಲಿ ತುಂಬ ಜನ ವಯಸ್ಸಾದಂತಹ ಅಜ್ಜಿ ತಾತಂದಿರು ಮತ್ತು ಸ್ಟೂಡೆಂಟ್ಸು ಎಲ್ಲ ನಿಂತಿದ್ದಾರೆ, ಆಯಿತಾ? ನಾನು ಓಡೋಗಿ ಡೋರ್ ತೆಗಿಯೋಕೆ ಹೋದೆ. ಕಂಡಕ್ಟರ್ ಏನಂದ್ರು ಗೊತ್ತಾ, ಡೋರ್ನ ಹಂಗೆ ಲಾಕ್ ಮಾಡಪ್ಪ, ಓಪನ್ ಮಾಡೋಂಗಿಲ್ಲ ಇಲ್ಲಿ ಅಂದರು. ಏನಕ್ಕೆ ಮೇಡಮ್ ಅಂದೆ, ಇದು ರೂಲ್ಸ್ ಆಗಿದೆ ಅಂತ. ರೂಲ್ಸ್ ಆಗಿದ್ದರೆ ನಾವು ನಿಂತಂಥ ಸ್ಥಳದಲ್ಲಿ ಇಲ್ಲಿ ಯಾವುದೇ ಮೈಸೂರು ಜಿಲ್ಲೆಯಲ್ಲಿರತಕ್ಕಂಥ ಎಲ್ಲ ತಾಲೂಕುಗಳಲ್ಲಿರುವಂತಹ ಬಸ್ಗಳನ್ನು ಈ ಸ್ಥಳದಲ್ಲಿ ನಿಲ್ಲಿಸಲಾಗಲ್ಲ ಅಂತ ಒಂದು ನೋಟಿಸ್ ಬೋರ್ಡ್ ಇರಬೇಕು. ಅಲ್ಲಿ ಏನೂ ಇಲ್ಲ. ಅದಕ್ಕೆ ಅಂತಲೇ ನಾನು ಒಂದು ವಿಡಿಯೋ ಮಾಡಿದೆ. ಸೊ ಹುಣಸೂರು ಡಿಪೋ ಗಾಡಿ ಅಲ್ಲಿ ನಿಲ್ಲಿಸ್ತು. ಎಲ್ಲ ಸ್ಟೂಡೆಂಟ್ಗಳು ಮತ್ತು ವಯಸ್ಸಾದವರೆಲ್ಲ ಹತ್ತು ಹೋದರು. ಆದರೆ ನಮ್ಮ ಕೆ ಆರ್ ಡಿಪೋ ಗಾಡಿ ಏನಕ್ಕೆ ನಿಲ್ಲಿಸ್ಲಿಲ್ಲ ಅಂತ ನನಗೆ ಗೊತ್ತಿಲ್ಲ. ಅಲ್ಲಿ ದುಡ್ಡಿಲ್ಲ ಅಂತಾರೆ. ನಾವು ದುಡ್ಡು ಕೊಟ್ಬಿಟ್ಟು ಖಾಲಿ ಬಸ್ಸಲ್ಲಿ ಕೂತ್ಕೊಂಡು ಹೋಗೋಣ ಅಂದ್ರೂ ನಮಗೆ ನಿಲ್ಲಿಸ್ಲಿಲ್ಲ. ತುಂಬ ಬೇಜಾರಾಯಿತು ನಿಜವಾಗ್ಲೂ. ಆಗ ಅಜ್ಜಿ ತಾತಂದಿರಂದ್ರು, ಎಲ್ಲ ಡಿಪೋ ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ಕರ್ಕೊ ಹೋಗ್ತಾ ಇದ್ದಾರೆ, ನಮ್ಮ ಕೆ ಆರ್ ಡಿಪೋ ಗಾಡಿ ಏನಕ್ಕೆ ನಿಲ್ಲಿಸ್ತಾ ಇಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡ್ರು. ನನಗೂ ಕೂಡ ಬೇಜಾರಾಯಿತು. ನಾನು ಮ್ಯಾನೇಜರ್ ಹತ್ರ ಮಾತಾಡಿದ್ದಕ್ಕೆ ಅವ್ರು ಏನು ಹೇಳಿದರು, ಸರ್ ನಾವು ಹತ್ತಿಸ್ಕೋಬೇಡಿ ಅಂತ ಏನು ಹೇಳಿಲ್ಲ ಸರ್, ಅದು ಅವ್ರವ್ರಿಗೆ ಬಿಟ್ಟಿದ್ದು ಅಂತಾರೆ. ನಾನಂದೆ, ಸರ್ ಈಗ ನೀವು ಒಂದು ಪೋಸ್ಟಲ್ಲಿ ಇದ್ದೀರ ಅಂದಮೇಲೆ ನೀವು ಒಂದು ಲೆಟ್ರ್ ಹಾಕ್ಸಿ ಸರ್, ಇಲ್ಲಿ ಯಾವುದೇ ರೀತಿ ಬಸ್ನ ನಮ್ಮ ಡಿಪೋ ಗಾಡಿನ ನಿಲ್ಲಿಸಲ್ಲ, ಬೇಜಾರು ಮಾಡ್ಕೋಬೇಡಿ, ನೀವು ಇಲ್ಲ ಮೆಟ್ರೋ ಫುಲ್ ಸರ್ಕಲಲ್ಲಿ ಹತ್ಕೊಳ್ಳಿ, ಇಲ್ಲ ಸವರ್ ಬಸ್ ಸ್ಟ್ಯಾಂಡಲ್ಲಿ ಹತ್ಕೊಳ್ಳಿ ಅಂತ ಒಂದು ನೋಟಿಸ್ ಬೋರ್ಡ್ ಇಲ್ಲಿ ಹಾಕ್ಸ್ಬಿಡಿ ರಾಮಸ್ವಾಮಿ ಸಿಗ್ನಲಿಂದ ಹಿಂದೆ, ಪಾಪ ಜನನಾದರೂ ನೋಡ್ಕೊ ಹೋಗ್ತಾರೆ ಅಂತ ನಾನು ಮಾತಾಡಿದ್ದೀನಿ. ಅವ್ರು ಆಯಿತು ಸರ್ ನೋಡೋಣ ಅಂತ ಹೇಳಿದ್ದಾರೆ. ಸರ್ ನಾನೇನು ಅವ್ರ ಬಗ್ಗೆ ಇವ್ರ ಬಗ್ಗೆ ಅಂತ ಏನು ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಖಾಲಿ ಬಸ್ ಹೋಗ್ತಾಯಿತ್ತು. ಆಮೇಲೆ ಅಲ್ಲಿ ನಾವು ಅಲ್ಲಿಂದ ಮೆಟ್ರೋ ಫುಲ್ ಸರ್ಕಲ್ಗೆ ಹೋಗಿ ಬಂದಿದ್ದೀವಿ, ಆಟೋ ಮಾಡ್ಕೊ ಹೋಗಿ ಅಲ್ಲಿಂದ ಅಲ್ಲಿಂದ ಹತ್ತು ಬಂದ್ರೂ ಕೂಡ ದುಡ್ಡು ಕೊಟ್ರು ಕೂಡ ನಮಗೆ ಸೀಟ್ ಇಲ್ಲ, ಬರೀ ನಿಂತ್ಕೊ ಬಂದಿದ್ದೀವಿ. ಇದು ಯಾವ ಹಣೆ ಬರ ಅಂತಾರೆ? ಖಾಲಿ ಬಸ್ನ ಕರ್ಕೊ ಹೋಗಲ್ಲ, ಫುಲ್ ನಿಂತಿರೋ ಬಸ್ಸಲ್ಲೇ ಹತ್ತು ಹೋಗ್ಬೇಕು. ನನಗಂತೂ ತುಂಬ ಬೇಜಾರಾಯಿತು, ಯಾಕೆ ನಮ್ಮ ಡಿಪೋ ಗಾಡಿಗಳು ಈ ಥರ ನಮ್ಮ ಕೆ ಆರ್ ನಗರದಲ್ಲಿ. ಅದನ್ನ ನಾನು ವೀಡಿಯೋ ಹಾಕಿದ್ದೀನಿ ಆಲ್ರೆಡಿ, ನಿಮಗೆ ಸ್ಟಾರ್ಟಿಂಗಲ್ಲೇ ವೀಡಿಯೋ ತೋರಿಸಿದ್ದೀನಿ ಯಾವ ಥರ ಹತ್ಕೊ ಹೋಗ್ತಾ ಇದ್ದಾರೆ ಹುಣಸೂರವರೆಲ್ಲ ಅಂತ. ನಮಗೆ ಬೇಜಾರಾಗಲ್ವಾ? ನಮ್ಮ ತಾಲೂಕು ಅಂತ ನಮಗೇನು ಪ್ರೀತಿ ವಿಶ್ವಾಸ ಇಲ್ವಾ? ಅಥವಾ ನಮ್ಮ ಕರ್ನಾಟಕ ಸರ್ಕಾರ ಸಾರಿಗೆ ಅಂತ ನಮಗೆ ಪ್ರೀತಿ ವಿಶ್ವಾಸ ಇಲ್ವಾ? ನಾನು ಅದನ್ನೇ ಕೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಮುಂದೆ ನೀವು ಈ ಥರ ಮಾಡೋಕ್ಕೆ ಹೋಗಬೇಡಿ. ಖಾಲಿ ಬಸ್ ಇದ್ದರೆ ಅಥವಾ ನಿಮ್ಗೆ ನಾವೇನು ದುಡ್ಡು ಕೊಡಲ್ಲ ಅಂತ ಏನು ಹೇಳಿಲ್ಲ, ದುಡ್ಡು ಕೊಟ್ಟೆ ನಾವು ಟಿಕೆಟ್ ತಗೊಂಡೇ ಬಸ್ಸಿಗೆ ಬರೋದು. ಅಥವಾ ಒಂದು ರೂಲ್ಸ್ ಮಾಡಿ, ಇಲ್ಲಿ ನಾವು ಹತ್ತಿಸ್ಕೊಳ್ಳಲ್ಲ, ಇಲ್ಲ ಮುಂದೆ ಸ್ಟೇಜ್ಗೆ ಹೋಗಿ ನಿಂತ್ಕೊಳ್ಳಿ, ಇಲ್ಲ ಹಿಂದೆ ಸ್ಟೇಜ್ಗೆ ಹೋಗಿ ನಿಂತ್ಕೊಳ್ಳಿ. ಇದು ಕಂಪಲ್ಸರಿ. ಎಷ್ಟು ಒಂದು ಮೂವತ್ತು ವರ್ಷದಿಂದ ನಡೆದು ಬಂದಿರೋಂಥ ಹಿಸ್ಟ್ರಿ ಇದು, ರಾಮಸ್ವಾಮಿ ಸಿಗ್ನಲ್, ರಾಮಸ್ವಾಮಿ ಸಿಗ್ನಲ್. ಮತ್ತು ಸಿಗ್ನಲನ್ನು ಹೇಗೆ ಇಳಿಸ್ತೀರಾ ನೀವು ಬಸ್ಸಲ್ಲಿ? ಸಿಗ್ನಲಲ್ಲೂ ಕೂಡ ಇಳಿಸ್ಬಾರ್ದು ನೀವು. ಇಳೀರಿ ಇಳೀರಿ ಅಂತ ಏನಕ್ಕೆ ಕೇಳ್ತೀರಾ? ಸ್ವಲ್ಪ ಮುಂದೆ ಹೋಗಿ ಇಳ್ಕೊಳ್ತಾರೆ ಬಸ್ ಸ್ಟ್ಯಾಂಡ್ ಇರೋ ಕಡೆ, ಅದನ್ನು ಹೇಳ್ಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು ನೀವು. ನಮ್ಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಇದನ್ನು ನೆನೆಸ್ಕೊಂಡ್ರೆ. ಅವತ್ತಿರೋಂಥ ಸಿಚುವೇಶನಲ್ಲಿ ತುಂಬ ಪ್ರಾಬ್ಲಮ್ ಆಯ್ತಿದು. ಇದ್ರ ಬಗ್ಗೆ ಮುಂದೆ ನಾನು ಮಾತಾಡ್ತೀನಿ. ಸದ್ಯಕ್ಕೆ ಇಷ್ಟು ಹೇಳ್ತಾ ನನ್ನ ಮಾತನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದಷ್ಟು ಖಾಲಿದ್ದರೆ ಆ ಸಿಗ್ನಲ್ ಏನಿರುತ್ತೋ ಅಲ್ಲಿ ಪ್ರಯಾಣಿಕರನ್ನ ಕರ್ಕೊಂಡು ಬರೋ ಒಂದು ಜವಾಬ್ದಾರಿ ನಿಮ್ಮದು. ಯಾವತ್ತೂ ಕೂಡ ಆ ಥರ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅವರು ಎಲ್ಲೆಲ್ಲೋ ದೂರ ಹೋಗ್ಬೇಕಾಗಿರುತ್ತೆ, ಯಾವ ಬಸ್ನ ಕ್ಯಾಚ್ ಮಾಡ್ಕೊ ಹೋಗ್ಬೇಕಾಗಿರುತ್ತೆ. ಹಾಂ, ಏನು ಅಜ್ಜ ತಾತಂದಿರಲ್ಲ ನಮ್ಮ ಥರ ಏನು ಬೈಕ್ ಓಡಿಸ್ಕೊಂಡು ಹೋಗ್ತಾರಾ ಅಥವಾ ಸೈಕಲ್ ಓಡಿಸ್ಕೊ ಹೋಗ್ಬಿಡ್ತಾರಾ? ಏನಿಲ್ಲ. ನೀವು ಆ ಥರ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ. ನೀವು ಒಂದು ಅದೊಂದು ಹೆಲ್ಪ್ ಮಾಡಿದ್ರೆ ನೆನ್ಸ್ಕೊಳ್ತಾರೆ ಅಷ್ಟೇ, ಇನ್ನೇನಿಲ್ಲ. ಯಾರಿಗೂ ಅವಾರ್ಡ್ ಏನು ಕೊಡಲ್ಲ ಇಲ್ಲಿ, ನೆನ್ಸ್ಕೊಳ್ತಾರೆ, ಓ ಹೌದು ಖಂಡಿತ ಅವ್ರು ಹೆಂಗೋ ಕರ್ಕೊಬಂದು ಸಮಯ ಕರೆಕ್ಟಾಗಿ ಬಿಟ್ಟರು ಅಂತ. ಎಲ್ಲೋ ಕೆಲವರು ಒಂದೊಂದು ಹಳ್ಳಿ ಕಡೆ ಬಸ್ಸೇ ಹೋಗಲ್ಲ ರಾತ್ರಿ ಎಂಟು ಗಂಟೆ ಮೇಲೆ, ಅವ್ರು ಎಲ್ಲೋ ಹೋಗಬೇಕು?
ಆಯಿತಾ? ಹಿಂಗೆ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ನಿಮ್ಮನೆ ಜನ ಅಂತ ತಿಳ್ಕೊಳ್ಳಿ. ನಿಮ್ಮ ಮೇಲೆ ತುಂಬ ಅಭಿಮಾನ ಇಟ್ಟು, ತುಂಬ ಪ್ರೀತಿ ಇಟ್ಟು ಜನಗಳೆಲ್ಲ ಬೆಳಿಗ್ಗೆ ಸಂಜೆ ನೈಟ್ ಅನ್ನೋದೇ ಏನೋ ಪ್ರಯಾಣ ಬೆಳೆಸ್ತಾ ಇರ್ತಾರೆ. ನೀವು ಅಷ್ಟು ಸೇಫಾಗಿ ಕರ್ಕೋಗಿ ಸೇಫಾಗಿ ಕರ್ಕೊಬರ್ತೀರ ಅನ್ನೋ ನಂಬಿಕೆ ನಮಗೆಲ್ಲ, ಆಯಿತಾ? ಇಷ್ಟನ್ನು ಹೇಳ್ತಾ ಇಲ್ಲಿಗೆ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.